ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಮೊದಲ ಬಾರಿ ಮನೆಗೆ ಬಂದ ಸಿರಿಯನ್ನು ಆದರದಿಂದ ಬರಮಾಡಿಕೊಂಡಿದ್ದರು ಎಲ್ಲರೂ. ವಸುಂಧರಾ ಅವರು ಎಲ್ಲರ ಪರಿಚಯ ಮಾಡಿಕೊಟ್ಟ ನಂತರ ಆರಾಧನಾ ಅವರು ಸಾಮ್ರಾಟ್ನ ರೂಮ್ ತೋರಿಸಿದರು. ಅಲ್ಲಿಗೆ ಹೋಗಿ ಸೀರೆ ಬದಲಾಯಿಸಿ ಫ್ರೆಶ್ ಆಗಿ ಮತ್ತೆ ಕೆಳಗೆ ಬಂದಳು. ಅದಾಗಲೇ ರಾತ್ರಿ ಆಗುತ್ತಿದ್ದರಿಂದ ರಾತ್ರಿಯ ಊಟಕ್ಕೆಂದು ವಸುಂಧರಾ ಅವರು ಅಡುಗೆ ಮನೆ ಸೇರಿದ್ದರು. ಮನೆಯಲ್ಲಿ ಅದೆಷ್ಟೇ ಆಳುಕಾಳುಗಳಿದ್ದರೂ ಸಹ ಮನೆಯವರಿಗೆಲ್ಲ ತಾವೇ ಕೈಯಾರೆ ಅಡುಗೆ ಮಾಡಿ ಬಡಿಸಿದರೇನೆ ಅವರಿಗೆ ಸಮಾಧಾನ. ಅತ್ತೆಯ ಸಹಾಯಕ್ಕೆ ಆರಾಧನಾ ಸಹ ನಿಂತಿದ್ದರು. ಅವರು ಇದ್ದಲ್ಲಿಗೆ ಬಂದ ಸಿರಿಗೆ ಹಾಲು ಕೀರಿನ ವಾಸನೆ ಮೂಗಿಗೆ ಬಡಿಯುತ್ತಿದ್ದ ಹಾಗೆ ಖುಷಿಯಿಂದ ಕಣ್ಣರಳಿಸಿದಳು ಸಿರಿ. ಅವಳ ಇಷ್ಟದ ಖಾದ್ಯಗಳಲ್ಲಿ ಹಾಲು ಕೀರು ಯಾವಾಗಲೂ ಮೊದಲ ಸ್ಥಾನವನ್ನು ಪಡೆದುಕೊಳ್ಳುತ್ತದೆ. ಇದು ಗೊತ್ತಿದ್ದ ವಸುಂಧರಾ ಅವರು ಅವಳಿಗೋಸ್ಕರವೆಂದೇ ಮಾಡಿದ್ದರು. ಅಮ್ಮ, ಹಾಲು ಖೀರ್ ಮಾಡಿದ್ದೀರಾ ಎಂದು ಕೇಳುತ್ತಾ ಅಡುಗೆ ಮನೆ ಒಳಗೆ ಬಂದಳು. ಆಗ ಒಂದು ಬೌಲ್ಗೆ ಅದನ್ನು ಹಾಕಿದವರು, ಹೌದು ಸಿರಿ, ಮಾಡಿದ್ದೀನಿ, ತಗೋ ತಿನ್ನು ಎಂದು ಊಟಕ್ಕೆ ಮೊದಲು ಅವಳಿಗೆ ತಿನ್ನಲು ಕೊಟ್ಟರು. ಖುಷಿಯಾದ ಸಿರಿ ಅವರ ಕೈಯಲ್ಲಿದ್ದ ಪಾಯಸವನ್ನು ಪಡೆದುಕೊಂಡು ಒಂದು ಸ್ಪೂನ್ ತಿಂದವಳು, ವಾವ್ ಅಮ್ಮ, ಸಖತ್ ಟೇಸ್ಟಿಯಾಗಿದೆ, thank you so much ಎಂದು ಅವರನ್ನು ತಬ್ಬಿ ಅವರ ಕೆನ್ನೆಗೆ ಮುತ್ತು ಕೊಟ್ಟಳು. ಅವಳ ಖುಷಿಯನ್ನು ನೋಡಿ ವಸುಂಧರಾ ಅವರಿಗೂ ಖುಷಿಯಾಗಿತ್ತು. ನಂತರ ಒಂದೊಂದೇ ಸ್ಪೂನನ್ನು ಚಪ್ಪರಿಸಿಕೊಂಡು ತಿನ್ನುತ್ತಿದ್ದ ಸಿರಿಯನ್ನು ನೋಡಿ ಹಿಂದಿನ ಕೆಲವು ಘಟನೆಗಳು ನೆನಪಾಗುತ್ತಲೇ ಕಣ್ಣಂಚಲ್ಲಿ ಬಂದ ಕಣ್ಣೀರನ್ನು ಒರೆಸಿಕೊಂಡರು ವಸುಂಧರಾ. ಅದನ್ನು ನೋಡಿದ ಸಿರಿ, ಅಮ್ಮ ಏನಾಯಿತು, ಯಾಕೆ ಅಳ್ತಿದ್ದೀರಾ ಎಂದಳು ಸ್ವಲ್ಪ ಆತಂಕದಿಂದಲೇ. ಅಲ್ಲೇ ನಿಂತಿದ್ದ ಆರಾಧನಾ ಸಹ ಆತಂಕದಿಂದಲೇ ತನ್ನ ಅತ್ತೆಯ ಕಡೆ ನೋಡಿದರು. ಏನಿಲ್ಲಮ್ಮ ಸಿರಿ, ನಿನ್ನ ಅಮ್ಮ ನೆನಪಾದಳು ಅಷ್ಟೇ, ಅವಳಿಗೂ ಹಾಲ್ ಖೀರ್ ಎಂದರೆ ತುಂಬ ಇಷ್ಟ ಎಂದು ಸಿರಿಯ ಕೆನ್ನೆಯನ್ನು ಮುಟ್ಟಿ ಹೇಳಿದಾಗ ಸಿರಿಯ ಮುಖ ಸಹ ಸಣ್ಣದಾಯಿತು ತನ್ನ ಅಮ್ಮನನ್ನು ನೆನೆದು. ಆಗ ಆರಾಧನಾ ಅವರು, ಅತ್ತೆ, ನಿಮಗೆ ಸಿರಿ ಅಮ್ಮನ ಬಗ್ಗೆ ಗೊತ್ತಾ? ಮುಂಚೆ ನಿಮ್ಮಿಬ್ಬರಿಗೂ ಪರಿಚಯ ಇತ್ತಾ ಕೇಳಿದಳು ಅನುಮಾನದಲ್ಲಿ. ಆಗ ಉದ್ದುದ್ದ ತಲೆಯಾಡಿಸಿದವರು, ಪ್ರೇರಣಾ, ಸಿರಿಯ ತಾಯಿಯ ಹೆಸರು, ಮತ್ತು ನಾನು ಇಬ್ಬರು ಬೆಸ್ಟ್ ಫ್ರೆಂಡ್ಗಳು. ಸಿರಿ ಪ್ರೇರಣಾಳ ಪಡಿಯಚ್ಚು. ಇವಳನ್ನು ನೋಡಿದರೆ ಅವಳನ್ನು ನೋಡೋದೇ ಬೇಡ, ಅಷ್ಟು ಹೋಲಿಕೆ ಇದೆ ಇಬ್ಬರಲ್ಲೂ. ನಾವಿಬ್ಬರು ಕಾಲೇಜ್ಗೆ ಹೋಗಬೇಕಾದರೆ ನನಗೆ ಕಂಕಣಭಾಗ್ಯ ಕೂಡಿ ಬಂದು ಅವಳಿಗಿಂತ ಮೊದಲು ನನಗೆ ಮದುವೆ ಆಯಿತು. ಮದುವೆ ಆದ ಮೇಲೆ ಇನ್ನು ಓದಿ ಏನಾಗಬೇಕು ಎಂದು ನನ್ನ ಕಾಲೇಜ್ ಬಿಡಿಸಲು ನೋಡಿದಾಗ ನನ್ನ ಅಪ್ಪ ಅಮ್ಮ ಹಾಗೂ ಅತ್ತೆ ಮಾವನ ಹತ್ತಿರ ಮಾತಾಡಿ ಅವರನ್ನು ರಿಕ್ವೆಸ್ಟ್ ಮಾಡಿಕೊಂಡು ಮತ್ತೆ ನನ್ನ ಓದು ಮುಂದುವರಿಯುವಂತೆ ಮಾಡಿದವಳು ಅವಳೇ. ಅಷ್ಟರಲ್ಲಿ ನಮಗಿಂತ 2 ವರ್ಷ ಸೀನಿಯರ್ ಆಗಿದ್ದ ಇವರಪ್ಪನ ಜಯಪ್ರಕಾಶ್ ಮೇಲೆ ಪ್ರೀತಿಯಾಗಿತ್ತು ಪ್ರೇರಣಾಗೆ. ಆದರೆ ಅದನ್ನು ಅವನ ಬಳಿ ಹೇಳಿಕೊಳ್ಳೋಕೆ ಹಿಂಜರಿಕೆ ಆಗಿ ನನ್ನ ಮುಖಾಂತರ ಅವನಿಗೆ ತನ್ನ ಪ್ರೀತಿಯನ್ನು ತಿಳಿಸಿದಳು. ಆ ಕಾಲದಲ್ಲಿಯೇ ಇವರಿಬ್ಬರ ಪ್ರೀತಿಗೆ ನಾನೇ ಮೀಡಿಯೇಟರ್ ಆಗಿದ್ದೆ ಎಂದು ಹೇಳಿ ಸಣ್ಣಗೆ ನಕ್ಕರು. ಹೌದಾ, ಆಮೇಲೆ ಕೇಳಿದರು ಕುತೂಹಲದಲ್ಲಿ ಆರಾಧನಾ. ಆಗ ಮುಂದುವರಿಸಿದವರು, ಪ್ರೇರಣಾಳ ಪ್ರೀತಿ ವಿಷಯವನ್ನು ನಾನೇ ಅಣ್ಣನಿಗೆ ತಿಳಿಸಿದೆ. ಆದರೆ ಅವನ ಲಕ್ಷ್ಯ ಎಲ್ಲ ಅವನ ಗುರಿ ಕಡೆನೇ ಇದ್ದಿದ್ದರಿಂದ ಪ್ರೇರಣಾಳ ಪ್ರೀತಿಯನ್ನು ತಿರಸ್ಕರಿಸಿದ. ಅವನು ತಿರಸ್ಕರಿಸಿದ ಕೂಡಲೇ ಸುಮ್ಮನಾಗಲಿಲ್ಲ ಪ್ರೇರಣಾ. ಅವನ ಹಿಂದೆ ಹಿಂದೆಯೇ ಸುತ್ತಿ ಹುಚ್ಚಿಯಂತೆ ಪ್ರೀತಿ ಮಾಡೋದನ್ನು ನೋಡಿ ಅಣ್ಣನ ಮನಸ್ಸು ಕರಗಿ ಅವಳ ಪ್ರೀತಿಯನ್ನು ಒಪ್ಪಿಕೊಂಡಿದ್ದ. ಜೊತೆಗೆ ತನ್ನ ಗುರಿಯನ್ನು ಸಾಧಿಸುವವರೆಗೂ ತಾವು ಮದುವೆ ಆಗೋದು ಬೇಡ ಎಂದು ಹೇಳಿದಾಗ ಅದಕ್ಕೂ ಖುಷಿಯಿಂದಲೇ ಒಪ್ಪಿಕೊಂಡಿದ್ದಳು. ನಂತರ ನಾನು ಡಿಗ್ರಿ ಮುಗಿಸಿದ ಮೇಲೆ ಮುಂದೆ ಓದುವ ಆಸಕ್ತಿ ನನಗೆ ಇರಲಿಲ್ಲ. ಹಾಗಾಗಿ ಗಂಡ, ಮನೆ, ಮಕ್ಕಳು ಎನ್ನುವುದರಲ್ಲಿ ಬ್ಯುಸಿಯಾದೆ. ಆದರೆ ಅವರಿಬ್ಬರ ಪ್ರೀತಿ ಮುಂದುವರೆದಿತ್ತು. ಅಣ್ಣನ ಕನಸನ್ನು ನನಸಾಗಿಸಲು ಪ್ರೇರಣಾ ಸಹ ಅವನಿಗೆ ಸಹಕರಿಸುತ್ತಿದ್ದಳು. ಅದಾದ ಕೆಲವು ವರ್ಷಗಳಲ್ಲಿ ಅವನ ಗುರಿಯನ್ನು ಸಾಧಿಸಿ ಪ್ರೇರಣಾಳನ್ನು ಮದುವೆ ಸಹ ಆದನು ಎಂದು ಹೇಳುತ್ತಿದ್ದ ವಸುಂಧರಾ ಅವರ ಮಾತನ್ನು ಅರ್ಧಕ್ಕೆ ತಡೆದ ಆರಾಧನಾ, ಅತ್ತೆ, ಅವರ ಗುರಿ ಏನಾಗಿತ್ತು ಕೇಳಿದರು ಕುತೂಹಲದಲ್ಲಿ. ತನ್ನ ಅಪ್ಪ ಅಮ್ಮನ ಪ್ರೀತಿಯ ವಿಷಯದ ಬಗ್ಗೆ ಈಗಾಗಲೇ ತಿಳಿದುಕೊಂಡಿದ್ದ ಸಿರಿ, IAS officer ಆಗಬೇಕು ಎನ್ನುವುದು ನನ್ನ ಅಪ್ಪನ ಡ್ರೀಮ್ ಆಗಿತ್ತು ಎಂದು ಅವಳೇ ಉತ್ತರಿಸಿದಳು. ಆಗ ಆಶ್ಚರ್ಯಚಕಿತರಾದ ಆರಾಧನಾ, ಹಾಗಿದ್ರೆ ನಿಮ್ಮಪ್ಪ IAS ಆಫೀಸರಾ ಕೇಳಿದರು. ಆಗ ಹ್ಞೂ ಎನ್ನುವಂತೆ ತಲೆಯಾಡಿಸಿದಳು ಸಿರಿ. ನಂತರ ಮತ್ತೆ ಮಾತು ಮುಂದುವರಿಸಿದ ವಸುಂಧರಾ, ಅವರಿಬ್ಬರ ಮದುವೆ ಆಗುವಷ್ಟರಲ್ಲಿ ದಿವಾಕರ್ ಹುಟ್ಟಿ ಸಾಮ್ರಾಟ್ ನನ್ನ ಮಡಿಲಲ್ಲಿ ಇದ್ದ. ಕೆಲವು ವರ್ಷಗಳ ನಂತರ ಅವರಿಬ್ಬರ ಸುಂದರ ಸಂಸಾರಕ್ಕೆ ಸಾಕ್ಷಿಯಾಗಿ ಸಿರಿ ಹುಟ್ಟಿದಳು. ಇವಳು ಹುಟ್ಟಿದ ನಂತರ ಅವರ ಖುಷಿ ಸಂತೋಷ ಎಲ್ಲವೂ ದುಪ್ಪಟ್ಟಾಗಿತ್ತು. ಆದರೆ ಅವರಿಬ್ಬರ ಖುಷಿಯನ್ನು ನೋಡಿ ಆ ದೇವರಿಗೂ ಅಸೂಹೆ ಆಗಿತ್ತು ಅನ್ಸುತ್ತೆ. ಅದಕ್ಕೆ ಸಿರಿ ಹುಟ್ಟಿದ 2 ವರ್ಷದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದಳು ಪ್ರೇರಣಾ. ಜೀವದ ಗೆಳತಿ ಸತ್ತಳು ಅನ್ನೋ ಸುದ್ದಿ ಕೇಳಿ ನನಗೆ ಹೇಗಾಗಿರಬೇಕು? ಅಷ್ಟು ಪ್ರೀತಿ ಮಾಡೋ ಗಂಡನನ್ನು ಹಾಗೂ ಪುಟ್ಟ ಮಗುವಾಗಿದ್ದ ಸಿರಿ ಇಬ್ಬರನ್ನೂ ಬಿಟ್ಟು ಬಾರದ ಲೋಕಕ್ಕೆ ಹೊರಟು ಹೋಗಿದ್ದಳು. ಪ್ರೀತಿಯ ಹೆಂಡತಿಯನ್ನು ಕಳೆದುಕೊಂಡ ನಂತರ ಆ ನೋವಿನಲ್ಲೇ ಕುಡಿತದ ದಾಸನಾಗಿದ್ದನು ಅಣ್ಣ. ರಾತ್ರಿ ಆಯಿತು ಅಂದರೆ ಪ್ರೇರಣಾ ನೆನಪಿನಲ್ಲಿ ಕಂಠಪೂರ್ತಿ ಕುಡಿಯುತ್ತಿದ್ದ. ಅವನು ಎಷ್ಟೇ ಕುಡಿದರೂ ಸಹ ತಂದೆಯ ಜವಾಬ್ದಾರಿಯಿಂದ ಹಿಂದೆ ಸರಿಯುತ್ತಿರಲಿಲ್ಲ. ತಂದೆ ತಾಯಿ ಇಬ್ಬರ ಪ್ರೀತಿಯನ್ನು ಸಹ ಅವನೊಬ್ಬನೇ ಕೊಟ್ಟು ಸಾಕಿದ್ದಾನೆ. ಇಷ್ಟು ಚಿಕ್ಕ ಮಗುವನ್ನು ನಿನ್ನೊಬ್ಬನಿಗೆ ನೋಡಿಕೊಳ್ಳಲು ಆಗಲ್ಲ, ನಿನಗೆ ಇನ್ನೂ ವಯಸ್ಸಿದೆ, ಹಾಗಾಗಿ ಇನ್ನೊಂದು ಮದುವೆ ಆಗು ಅಂತ ನಾನೇ ಎಷ್ಟೋ ಬಾರಿ ಹೇಳಿದರೂ ಪ್ರೇರಣಾಳ ಹೊರತಾಗಿ ನನ್ನ ಹೆಂಡತಿಯ ಸ್ಥಾನವನ್ನು ನಾನು ಯಾರಿಗೂ ಕೊಡೋದಿಲ್ಲ. ಅದೆಷ್ಟೇ ಕಷ್ಟ ಆದರೂ ನನ್ನ ಮಗಳಿಗೆ ತಂದೆ ತಾಯಿ ಎರಡೂ ನಾನೇ ಆಗಿ ಸಾಕುತ್ತೀನಿ ಎಂದು ಹೇಳುತ್ತಿದ್ದ. ಹಾಗೆ ಸಾಕಿದ್ದಾನೆ ಕೂಡ ಎಂದು ಹಿಂದಿನ ದಿನಗಳನ್ನು ನೆನಪಿಸಿಕೊಂಡು ಹೇಳಿದವರ ಮನಸ್ಸು ಭಾರವಾಗಿತ್ತು. ರಾತ್ರಿ ಊಟದ ಸಮಯದಲ್ಲಿ ಮನೆಯ ಎಲ್ಲ ಸದಸ್ಯರು ನೆರೆದಿದ್ದರು. ಆಗ ವಸುಂಧರಾ ಅವರು, ಸಿರಿ, ಇವನು ನನ್ನ ಮೊದಲನೆಯ ಮಗ ದಿವಾಕರ್, ನಿನಗೆ ಭಾವ ಆಗಬೇಕು ಎಂದು ಆಗ ತಾನೇ ಡೈನಿಂಗ್ ಟೇಬಲ್ ಬಳಿ ಬಂದ ದಿವಾಕರ್ ಅವರನ್ನ ಪರಿಚಯ ಮಾಡಿಕೊಟ್ಟು ಆಗ ನಗುತ್ತಾ, ನಮಸ್ತೆ ಭಾವ ಎಂದು ಸಿರಿ. ಆಫೀಸಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು ಅಂತ ಹೋಗಿದ್ದೆ ಸಿರಿ, ಹಾಗಾಗಿ ನೀನು ಬಂದಾಗ ನಿನ್ನ welcome ಮಾಡಿಕೊಳ್ಳಲು ಆಗಲಿಲ್ಲ. I hope you understand right ಎಂದು ಕೇಳಿದಾಗ, ಪರವಾಗಿಲ್ಲ ಭಾವ, ನನಗೆ ಅರ್ಥ ಆಗುತ್ತೆ ಎಂದಳು ನಗುತ್ತಾ. ನಂತರ ಎಲ್ಲರೂ ಊಟಕ್ಕೆ ಕುಳಿತುಕೊಂಡಾಗ ಕೆಲಸದವರು ಎಲ್ಲರಿಗೂ ಸರ್ವ್ ಮಾಡತೊಡಗಿದರು. ಸಾಮ್ರಾಟ್, ನಿನ್ನ ಶೂಟಿಂಗ್ ಎಲ್ಲ ಹೇಗೆ ನಡೆಯುತ್ತಿದೆ? ಸದ್ಯದಲ್ಲೇ ಒಂದು ಮೂವಿ ಲಾಂಚಿಂಗ್ ಡೇಟ್ ಫಿಕ್ಸ್ ಆಗಿರಬೇಕು ಅಲ್ವಾ ಎಂದು ಕೇಳಿದರು ದಿವಾಕರ್. ಶೂಟಿಂಗ್ ಎಲ್ಲ ಚೆನ್ನಾಗೇ ನಡೀತಿದೆ, ನೆಕ್ಸ್ಟ್ ವೀಕ್ 10ಗೆ ಅದರ ಲಾಂಚಿಂಗ್ ಡೇಟ್ ಅನೌನ್ಸ್ ಆಗಿದೆ ಎಂದು ಹೇಳಿ ಊಟ ಮುಂದುವರಿಸಿದನು. ಆಗ ವಿಶಾಲಮ್ಮನವರು, ಸಿರಿ, ಏನು ಬೇಕಾದರೂ ಕೇಳಿ ಹಾಕಿಸಿಕೊಂಡು ಊಟ ಮಾಡಮ್ಮ, ಸಂಕೋಚ ಪಡಬೇಡ, ಇಲ್ಲಿ ಇರುವವರೆಲ್ಲ ನಿನ್ನವರೇ ಎಂದು ಹೇಳಿದಾಗ ನಗುತ್ತಾ ಸರಿ ಎನ್ನುವಂತೆ ತಲೆಯಾಡಿಸಿದಳು ಸಿರಿ. ನಂತರ ಮೊಮ್ಮಗನ ಕಡೆ ನೋಡಿ, ವಸುಂಧರಾ, ನಿನ್ನ ಮಗನಿಗೆ ಏನು ಬೇಕು ಅಂತ ಕೇಳಿ ಬಡಿಸೋಕೆ ಹೇಳು. ಅತಿಥಿಯ ಹಾಗೆ ಆಗೊಮ್ಮೆ ಈಗೊಮ್ಮೆ ಮನೆಗೆ ಬರ್ತಾನೆ, ಆಮೇಲೆ ಅದು ಕೂಡ ನಿಂತು ಹೋದರೆ ಕಷ್ಟ ಎಂದರು ಸಿಟ್ಟಿನಲ್ಲಿ. ತಾವು ಎಷ್ಟು ಹೇಳಿದರೂ ಕೇಳದೆ ಒಬ್ಬನೇ ಒಬ್ಬಂಟಿಯಾಗಿ ಇರುವುದು ಅವರ ಕೋಪಕ್ಕೆ ಕಾರಣವಾಗಿತ್ತು. ಹಾಗಾಗಿ ಮೊಮ್ಮಗನ ಮೇಲೆ ಪ್ರೀತಿ ಇದ್ದರೂ ಸಹ ಹೊರಗಡೆ ತೋರುಗೊಡಲಿಲ್ಲ. ಅಜ್ಜಿಯ ಅಸಮಾಧಾನದ ಬಗ್ಗೆ ಗೊತ್ತಿದ್ದ ಸಾಮ್ರಾಟ್ಗೆ ಅವರ ಮಾತನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ನಂತರ, ಬ್ರೋ, ಮದುವೆಯಾಗಿ ಒಂದು ತಿಂಗಳು ಆಗಕ್ಕೆ ಬಂತಲ್ಲ, ಅತ್ತಿಗೆ ಜೊತೆ ಹನಿಮೂನ್ಗೆ ಎಲ್ಲೂ ಹೋಗಿಲ್ವಾ ಎಂದು ಆದಿ ಕೇಳಿದಾಗ ಕುಡಿಯುತ್ತಿದ್ದ ನೀರು ನೆತ್ತಿಗತ್ತಿತ್ತು ಸಿರಿಗೆ. ಹಿಂದೆಯೇ ಕೆಮ್ಮುವುದಕ್ಕೆ ಶುರು ಮಾಡಿದಳು. ಆಗ ಸಿರಿಯ ಇನ್ನೊಂದು ಬದಿಯಲ್ಲಿ ಕುಳಿತಿದ್ದ ಆದಿಯೇ, ಅಯ್ಯೋ ಅತ್ತಿಗೆ, ನಿಧಾನ ನಿಧಾನ ಕುಡಿಯಿರಿ ಎಂದು ಅವಳ ನೆತ್ತಿ ತಟ್ಟಿ ಸಮಾಧಾನ ಮಾಡಿದ. ಸ್ವಲ್ಪ ಸುಧಾರಿಸಿಕೊಂಡ ಸಿರಿ, ಏನು ಸಾಮ್ರಾಟ್ ಜೊತೆ ಹನಿಮೂನಾ ಎಂದುಕೊಂಡಳು ಮನಸ್ಸಿನಲ್ಲಿ. ಮತ್ತೆ ಮಾತು ಮುಂದುವರಿಸಿದ ಆದಿ, ಇನ್ನೂ ಹೋಗಿಲ್ಲ ಅಂದರೆ ಹೇಳು ಬ್ರೋ, ಸಖತ್ ರೊಮ್ಯಾಂಟಿಕ್ ಇರೋ the best honeymoon ಸ್ಪಾಟ್ನ ಬುಕ್ ಮಾಡ್ತೀನಿ ಎಂದು ಹೇಳಿದಾಗ ಸಿರಿ ಮುಜುಗರದಿಂದ ತಲೆ ತಗ್ಗಿಸಿದಳು. ಅಲ್ಲಿ ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಎಲ್ಲರೂ ಕುಳಿತಿದ್ದ ಕಾರಣ ಸಿರಿಗೆ ಮುಜುಗರವಾಗುತ್ತಿತ್ತು. ಅವಳ ಮುಜುಗರವನ್ನು ಗಮನಿಸಿದ ವಸುಂಧರ, ಏ ಆದಿ, ಅಧಿಕ ಪ್ರಸಂಗಿಯ ಹಾಗೆ ಮಾತನಾಡದೆ ಸುಮ್ಮನೆ ಊಟ ಮಾಡು ಎಂದು ಗದರಿದರು. ಏನು ಮಮ್ಮಿ ನೀವು, ನಾನೇನೋ ಮಾತನಾಡಬಾರದನ್ನು ಮಾತನಾಡಿದೆ ಅನ್ನೋ ಹಾಗೆ ಹೇಳ್ತಾ ಇದ್ದೀರಲ್ಲ, ನಿಮಗೆ ಮತ್ತೊಮ್ಮೆ ಅಜ್ಜಿ ಆಗೋಕೆ ಇಷ್ಟ ಇಲ್ವಾ ಎಂದು ಕೇಳಿದನು. ಆ ಆಸೆ ವಸುಂಧರಾ ಅವರಿಗೇನೋ ಇತ್ತು, ಆದರೆ ಅದು ಇಷ್ಟು ಬೇಗ ಸಾಧ್ಯ ಇಲ್ಲದ ಮಾತು ಎನ್ನುವುದು ಸಹ ಅವರಿಗೆ ಗೊತ್ತಿತ್ತು. ಅವನ ಮಾತುಗಳನ್ನು ಕೇಳಿದ ಸಾಮ್ರಾಟ್ ಮುಖದ ಮೇಲೆ ಯಾವುದೇ ಭಾವನೆಯನ್ನು ವ್ಯಕ್ತಪಡಿಸದೆ, ಆದಿ, ನಿನ್ನ ಸ್ಟಡೀಸ್ ಮುಗಿದು ಇಷ್ಟು ದಿನ ಆದರೂ ಆಫೀಸ್ಗೆ ಯಾಕೆ ಹೋಗಿಲ್ಲ? ಈಗಿಂದ ಕೆಲಸ ಕಲಿಯದೆ ಇನ್ಯಾವಾಗ ಕಲೀತೀಯಾ ಎಂದು ಕೇಳಿದನು.
ಆಫೀಸ್ ವಿಷಯ ತೆಗೀತಿದ್ದ ಹಾಗೆ ಸೈಲೆಂಟ್ ಆಗಿಬಿಟ್ಟನು ಆದಿ. ಯಾವಾಗಲೂ ಆಫೀಸ್ಗೆ ಓಡಿಸೋದ್ರಲ್ಲೇ ಇರ್ತಾನೆ ಈ ಬ್ರೋ, ಈ ಬೋರಿಂಗ್ ಲೈಫ್ಗೆ ಯಾರು ಹೋಗ್ತಾರೆ ಎಂದು ಗೊಣಗಿಕೊಂಡು ಊಟ ಮಾಡತೊಡಗಿದನು. ಅದು ಇದು ಮಾತನಾಡುತ್ತಾ ಊಟ ಮುಗಿಸಿದ ನಂತರ ರೂಮಿಗೆ ಬಂದರು ಸಿರಿ ಹಾಗೂ ಸಾಮ್ರಾಟ್. ಮಲಗಲೆಂದು ರೂಮಿಗೆ ಬಂದ ಸಿರಿಗೆ ಈಗ ಚಡಪಡಿಕೆ ಶುರುವಾಗಿತ್ತು. ಕಾರಣ ಅಲ್ಲಿ ಒಂದು ಸೋಫಾನೂ ಇರಲಿಲ್ಲ. ಜೊತೆಗೆ ಎಕ್ಸ್ಟ್ರಾ ದಿಂಬು, ಬೆಡ್ಶೀಟು ಏನೂ ಇರಲಿಲ್ಲ. ಹಾಗಾಗಿ ತಾನೆಲ್ಲಿ ಮಲಗೋದು ಈಗ ಎಂದುಕೊಂಡು ಸಾಮ್ರಾಟ್ ಜೊತೆ ಅದೇ ವಿಷಯವನ್ನು ಪ್ರಸ್ತಾಪಿಸಿದಳು. ಈ ಮಾಮ್ ಬೇಕು ಅಂತಲೇ ಹೀಗೆ ಮಾಡಿದ್ದಾರೆ, ಯಾವಾಗಲೂ ನನಗೆ ಟೆನ್ಷನ್ ಕೊಡೋದ್ರಲ್ಲೇ ಇರ್ತಾರೆ ಎಂದು ತನ್ನಲ್ಲೇ ಅಂದುಕೊಂಡವನು, ಇಲ್ಲಿಗೆ ಬರೋದು ಬೇಡ ಅಂತ ನನ್ನ ಪಾಡಿಗಿದ್ದವನನ್ನು ನೀನೇ ಹುಡುಕಿಕೊಂಡು ಬಂದು ಇಲ್ಲಿಗೆ ಬರೋ ಹಾಗೆ ಮಾಡಿದೆ. ಸೊ ಅದಕ್ಕೆ ಪನಿಷ್ಮೆಂಟ್ ಏನು ಗೊತ್ತಾ, ಇವತ್ತು ರಾತ್ರಿ ಪೂರಾ ಈ ಚಳಿಯಲ್ಲಿ ಹಾಗೆ ಕೆಳಗಡೆ ಮಲಗಿಕೊಳ್ಳೋದು ಎಂದು ಸಿರಿಗೆ ಹೇಳಿ ತನ್ನ ಪಾಡಿಗೆ ತಾನು ಹೋಗಿ ಬೆಡ್ ಮೇಲೆ ಮಲಗಿಕೊಂಡ. ಅಳುಮುಖ ಮಾಡಿದ ಸಿರಿ, ಕಿಂಗ್ ಸೈಜ್ ಬೆಡ್ ಅದು, ನಾಲ್ಕು ಜನ ಆರಾಮಾಗಿ ಮಲಗಿಕೊಳ್ಳಬಹುದು. ಮೇಲೆ ಬಂದು ಮಲಗು ಅಂದಿದ್ದರೆ ಹೇಗೋ ಒಂದು ಮೂಲೆಯಲ್ಲಿ ಮಲಗಿಕೊಳ್ಳುತ್ತಿದ್ದೆ. ಆದರೆ ಈಗ ಈ ಚಳಿಯಲ್ಲಿ ಕೆಳಗೆ ಮಲಗುವುದಾದರೂ ಹೇಗೆ ಎಂದುಕೊಂಡು ಯೋಚಿಸುತ್ತಿದ್ದಳು.